ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭುವಿನ ಸ್ವರ್ಗಾರೋಹಣದ ಮಹೋತ್ಸವದ ಶುಭಾಶಯಗಳು. ಈ ಮಹೋತ್ಸವವನ್ನು ನಾವು ಆಚರಿಸುವಾಗ ಅದರೊಂದಿಗೆ ನಾವು ನಮ್ಮ ಚಿಂತನೆಯನ್ನು ಸಾರಾಂಶವಾಗಿ ಅವಲೋಕಿಸುವ ವಿಷಯ ಪಿತನ ವಾಗ್ದಾನ. ಈ ಪಿತನ ವಾಗ್ದಾನವನ್ನು ನಾವು ಒಂದೊಂದು ರೀತಿಯಲ್ಲಿ ಒಂದೊಂದು ಅಂಗವಾಗಿ ಕಾಲಕ್ರಮೇಣ ಅರ್ಥ ಮಾಡಿಕೊಳ್ಳುವ. ಈ ಪಿತನ ವಾಗ್ದಾನವನ್ನು ನಾವು ಮೊದಲಿನಿಂದಲೂ ಎಲ್ಲ ಶುಭ ಸಂದೇಶಗಳ ಆರಂಭದಲ್ಲಿ ಪ್ರಭುವಿನ ಆಗಮನದಿಂದ ಒಂದು ಒಳ್ಳೆಯ ಹೊಸ ಕಾಲ ಶುರುವಾಗಿದೆ, ಪ್ರಾರಂಭವಾಗಿದೆ. ಪ್ರಭುವಿನ ಬರುವಿಕೆಯಿಂದ ದೇವರ ಚಿತ್ತವನ್ನು ಈ ಲೋಕದಲ್ಲಿ ಪೂರೈಸಲಾಗುತ್ತದೆ ಎಂಬ ಒಂದು ಆಶ್ವಾಸನೆಯನ್ನು ಎಲ್ಲ ಶುಭ ಸಂದೇಶಗಳು ನಮಗೆ ತಿಳಿಸಿಕೊಡುತ್ತವೆ. ಆದರೆ ಇಂದಿನ ಮೊದಲನೆಯ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ತಿಳಿಸುವಂತೆ ನಾವೆಲ್ಲರೂ ಪಿತನ ವಾಗ್ದಾನದಲ್ಲಿ ಪಾಲುಗಾರರಾಗಿದ್ದೇವೆ. ಈ ಪಿತನ ವಾಗ್ದಾನದಲ್ಲಿ ನಾವೆಲ್ಲರೂ ಪಾಲುಗಾರರಾಗಿರುವುದು ಪ್ರಭು ಯೇಸುವಿನ ಮುಖಾಂತರ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳಲು ಸಮಯವು ಮತ್ತು ನಿಗದಿತವಾದ ಆ ಒಂದು ರೀತಿಯ ಉಪದೇಶವೂ ಕೂಡ ಪ್ರೇಷಿತರಿಗೆ ಸಿಗಬೇಕಾಗಿತ್ತು. ಆದ್ದರಿಂದ ಪ್ರಿಯರೇ, ಪುನರುತ್ಥಾನರಾದ ನಂತರ ಯೇಸು 40 ದಿನಗಳ ಕಾಲ ಆ ಶಿಷ್ಯರೊಡನೆ ಇದ್ದು ಮತ್ತೊಮ್ಮೆ ತಾವು ಕಲಿಸಿದಂಥ ಆ ಪಾಠಗಳನ್ನು, ಉಪದೇಶವನ್ನು, ಬೋಧನೆಯನ್ನು ಮೆಲುಕು ಹಾಕುತ್ತಾ ಅವರೊಡನೆ ಕಾಲವನ್ನು ಕಳೆಯುತ್ತಾರೆ. ಪುನಃ ಪುನಃ ಅವರೊಂದಿಗೆ ಸ್ಪಷ್ಟಪಡಿಸುತ್ತಾ ಅವರ ಮಧ್ಯದಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಇವೆಲ್ಲವುಗಳನ್ನು ಮಾಡುವುದರ ಜೊತೆಗೆ ಯೇಸುವು ಅವರು ಅಪಾರ್ಥ ಮಾಡಿಕೊಂಡಿರುವಂಥ ವಿಷಯಗಳನ್ನು ಬಗೆಹರಿಸಲು ಯೇಸು ಪುನಃ ಅವರಿಗೆ ಬೋಧನೆಯನ್ನು ಮಾಡುತ್ತಾರೆ. ಅಂತಹ ಒಂದು ಅಪಾರ್ಥ ಮಾಡಿಕೊಂಡಂಥ ವಿಷಯಗಳಲ್ಲಿ ಮೊದಲನೆಯದು, ದೇವರು ಇಹಲೋಕದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾರೆ ಎಂಬ ಆ ಒಂದು ಆಶ್ವಾಸನೆಯನ್ನು ಎಲ್ಲ ಇಸ್ರಾಯೇಲರು ತಮ್ಮ ಹೃದಯದಲ್ಲಿ ಬೆಳೆಸಿಕೊಂಡಿದ್ದರು. ಆದ್ದರಿಂದಲೇ ದೇವರು ಹೇಳುತ್ತಾರೆ, ದೇವರ ಶಕ್ತಿಯನ್ನು ನಮ್ಮ ಹೃದಯದಲ್ಲಿ ಇರುವಂತೆ ಮಾಡಿ ನಮ್ಮ ಕಣ್ಣುಗಳನ್ನು ತೆರೆದು ದಿವ್ಯ ಜ್ಯೋತಿಯನ್ನು ಕಾಣುವಂಥ ಭಾಗ್ಯವನ್ನು ದೇವರು ನಮಗೆ ದಯಪಾಲಿಸಿದ್ದಾರೆ ಎಂದು ಹೇಳುವಾಗ ನಾವು ಅರ್ಥ ಮಾಡಿಕೊಳ್ಳಬೇಕು, ನಮ್ಮಲ್ಲಿರುವ ಎಲ್ಲ ಅಪಾರ್ಥಗಳನ್ನು ಸರಿಪಡಿಸಲು ದೇವರು ನಮಗೆ ಆಶೀರ್ವಾದವನ್ನು ದಯಪಾಲಿಸುತ್ತಾರೆ ಎಂಬುದರ ಬಗ್ಗೆ. ಅದು ಹೇಗೆ ಎಂದರೆ, ಇಸ್ರಾಯೇಲರ ಜನಾಂಗದ ಆ ಪ್ರಭುವಿನ ಬರುವಿಕೆಗೆ ಅವರು ಕಾಯುತ್ತಾ ಇರುವಾಗ ಅಥವಾ ಅವರನ್ನು ರಕ್ಷಿಸಲು ಬರುವ ಆ ರಕ್ಷಣೆಯ ದಯಪಾಲಿಸುವ ಮೆಸಾಯ ಬರುವ ಆ ಬರುವಿಕೆಯನ್ನು ಅವರು ಕಾಯುವಾಗ ಅವರ ಅರ್ಥ ಮಾಡಿಕೊಂಡಿರುವಂಥ ಕೆಲವು ಅಂಶಗಳನ್ನು 14 ಮತ್ತು 15ನೇ ಆಶೀರ್ವಾದ ವಚನಗಳಲ್ಲಿ ಅಡಕವಾಗಿವೆ. ಈ ಆಶೀರ್ವಾದ ವಚನಗಳನ್ನು ಅಮಿದ ಎಂಬ ಜಪದಲ್ಲಿ ಕ್ರೋಢೀಕರಿಸಲಾಗಿದೆ. 18 ಜಪಗಳಲ್ಲಿ ಈ 15, 14ನೇ ಮತ್ತು 15ನೇ ಆಶೀರ್ವಚನದ ಈ ವಚನವು ಅಮಿದ ಎಂಬ ಜಪದಲ್ಲಿ ಇರುವ ಆ ಇಸ್ರಾಯೇಲರ ದಿನನಿತ್ಯದ ಜಪವಾಗಿರುವಾಗ ಅಂಥ ಅಂಶಗಳಿಂದ ಯೇಸುವಿನ ಶಿಷ್ಯರಿಗೆ ಕೂಡ ಅದು ಒಂದು ರೀತಿಯ ಪ್ರಭಾವವನ್ನು ಬೀರಿತ್ತು. ಆದುದರಿಂದಲೇ ಅವರು ಕೇಳ್ತಾರೆ ಪ್ರಭುವಿನಲ್ಲಿ, ಆ ಇಸ್ರಾಯೇಲರ ಸಾಮ್ರಾಜ್ಯವನ್ನು ಮರುಸ್ಥಾಪಿಸುವ ಕಾಲ ಇದಾಗಿದೆಯೇ ಎಂಬ ಒಂದು ಪ್ರಶ್ನೆಯನ್ನು ಕೂಡ ಹಾಕುತ್ತಾರೆ. ಈ ಪ್ರಶ್ನೆಯನ್ನು ಹೊಸದೇನಲ್ಲ. ಇಬ್ಬರು ಶಿಷ್ಯರು ಎಮ್ಮಾವುಸ್ ನಾಡಿಗೆ ಹೋಗುವ ದಾರಿಯಲ್ಲಿ ಕೂಡ ಇದೇ ಪ್ರಶ್ನೆಯನ್ನು ಅಪರಿಚಿತನಾದ ಯೇಸುವಿಗೆ ಕೂಡ ಅವರು ಮುಂದಿಡುತ್ತಾರೆ. ಯಾವಾಗ ಈ ಸಾಮ್ರಾಜ್ಯವನ್ನು ದೇವರು ಪುನಃ ಸ್ಥಾಪಿಸುತ್ತಾರೆ ಇಹಲೋಕದಲ್ಲಿ, ಇಸ್ರಾಯೇಲರ ಸಾಮ್ರಾಜ್ಯ ಪುನಃ ಯಾವಾಗ ಸ್ಥಾಪಿಸಲಾಗುವುದು ಎಂಬ ಪ್ರಶ್ನೆಯನ್ನು ಕೂಡ ಆ ಒಂದು ಸಂದರ್ಭದಲ್ಲಿಯೂ ಕೂಡ ಈ ಶಿಷ್ಯರು ಪ್ರಭುವಿಗೆ ಅಪರಿಚಿತನಾದ ಆ ಯೇಸುವಿಗೆ ಈ ಒಂದು ಪ್ರಶ್ನೆಯನ್ನು ಹಾಕಿರುತ್ತಾರೆ. ಅಂತಹ ಒಂದು ಸನ್ನಿವೇಶವನ್ನು ಇಂದೂ ಕೂಡ ನಾವು ಮೊದಲನೆಯ ವಾಚನದಲ್ಲಿ ಕಾಣುತ್ತೇವೆ. ಆದರೆ ಪಿತನ ಚಿತ್ತ ಅದಲ್ಲ. ಪಿತನ ದೇವರ ಚಿತ್ತವು ಇನ್ನೊಂದಾಗಿದೆ. ಅದೇನೆಂದರೆ ನಾವೆಲ್ಲರೂ ಪ್ರಭು ಯೇಸುವಿನಲ್ಲಿ ಹೊಸ ಜೀವಿಗಳಾಗಿ ಅವರಿಗೆ ದಯಪಾಲಿಸಿದಂಥ ಆ ಶಕ್ತಿಯಲ್ಲಿ ನಮ್ಮ ಜೀವನವನ್ನು ಮುನ್ನಡೆಸಬೇಕಾದುದು ಎಂಬುದು ಪಿತನ ಚಿತ್ತವಾಗಿದೆ. ಆದ್ದರಿಂದಲೇ ಸಂತ ಮಾರ್ಕರ ಶುಭ ಸಂದೇಶದಲ್ಲಿ ನಾವು ನೋಡುತ್ತೇವೆ, ಯೇಸುವನ್ನು ಹಿಂಬಾಲಿಸುವವರು, ಯೇಸುವಿನ ವಾಕ್ಯದ ಪ್ರಬೋಧನೆಯನ್ನು ಮಾಡುವವರಿಗೆ ಅನೇಕ ಭಾಷೆಯ ವರದಾನವನ್ನು ನೀಡಲಾಗುತ್ತದೆ. ಅದೇ ರೀತಿ ಸರ್ಪವನ್ನು ಹಿಡಿದರು, ಯಾವುದೇ ಆದರ ವಿಷ ಪದಾರ್ಥವನ್ನು ಕೊಟ್ಟರೂ ಅವರಿಗೆ ಯಾವ ರೀತಿಯ ಹಾನಿಯೂ ಆಗದು ಎಂಬುದನ್ನು ಕೂಡ ಅಲ್ಲಿ ಒಂದು ವಿವರಿಸಲಾಗಿದೆ. ಇದರೊಂದಿಗೆ ನಾವೆಲ್ಲ ಯಾರೆಲ್ಲ ಮೇಲೆ ಕೈಯಿಟ್ಟು ಪ್ರಾರ್ಥಿಸುತ್ತೇವೆಯೋ ಅವರೆಲ್ಲರೂ ಗುಣ ಹೊಂದುತ್ತಾರೆ ಎಂಬ ಒಂದು ಅಂಶವನ್ನು ಕೂಡ ಶುಭ ಸಂದೇಶದಲ್ಲಿ ಹೇಳಲಾಗಿದೆ. ಇವೆಲ್ಲವುಗಳು ಪಿತನು ಪ್ರಭು ಕ್ರಿಸ್ತರ ಮುಖಾಂತರ ನಮಗೆ ನೀಡಿದಂಥ ವಾಗ್ದಾನಗಳಾಗಿದ್ದಾವೆ. ಆದರೆ ಈ ವಾಗ್ದಾನಗಳಲ್ಲಿ ನಾವು ಪಾಲುಗಾರರಾಗಬೇಕಾದರೆ ನಾವು ನಿಜ ವಾಸ್ತವ್ಯದಲ್ಲಿ ನಮ್ಮ ಜೀವನವನ್ನು ಮುನ್ನಡೆಸಬೇಕು. ಅದೇನೆಂದರೆ ನಾವು ಪ್ರಭುವಿಗೆ ಸಾಕ್ಷಿಗಳಾಗಿ ನಮ್ಮ ಜೀವನವನ್ನು ಮುಂದುವರೆಸಬೇಕು. ಅದು ಎಷ್ಟರ ಮಟ್ಟಿಗೆ ಅಂದರೆ, ಪ್ರಭು ಯಾವ ರೀತಿ ಪರಲೋಕಕ್ಕೆ ಸ್ವರ್ಗಲೋಕಕ್ಕೆ ಏರಿದರು ಅದೇ ರೀತಿ ಅವರ ಬರುವಿಕೆಯನ್ನು ನಾವು ಕಾಣುವಂಥ ಸಂದರ್ಭದವರೆಗೆ ನಾವು ಪ್ರಭು ಕ್ರಿಸ್ತರ ಅನುಯಾಯಿಗಳಾಗಿ, ಅವರ ಯೋಗ್ಯ ಶಿಷ್ಯರಾಗಿ, ಅವರು ತೋರಿದಂಥ ದಾರಿಯಲ್ಲಿ ಮುನ್ನಡೆದು ಅವರ ಜೀವವನ್ನು ನಾವು ಇತರರೊಡನೆ ಹಂಚಿಕೊಂಡು ಅದೇ ಮಾರ್ಗದಲ್ಲಿ ಮುನ್ನಡೆಯಬೇಕು ಎಂಬುದಾಗಿಯೇ ಇಂದಿನ ಎಲ್ಲ ವಾಚನಗಳು ನಮಗೆ ತಿಳಿಸುತ್ತವೆ. ಇಂತಹ ಒಂದು ಜೀವನದಲ್ಲಿ ನಾವು ಮುನ್ನಡೆಯಬೇಕಾದರೆ ನಮಗೆ ದೇವರ ಶಕ್ತಿ ಬೇಕು, ದೇವರ ಆಶೀರ್ವಾದ ಬೇಕು. ಆದ್ದರಿಂದಲೇ ಪ್ರಭು ಕ್ರಿಸ್ತರು ತಿಳಿಸುವ ಹಾಗೆ ಪವಿತ್ರಾತ್ಮರ ವರದಾನದಿಂದ ನಿಮಗೆ ದೀಕ್ಷಾ ಸ್ನಾನವನ್ನು ಕೊಡಲಾಗಿದೆ ಎಂಬುದು ಎಲ್ಲ ಪ್ರೇಷಿತರಿಗೆ ದೇವರು ಪ್ರಭು ಯೇಸು ತಿಳಿಯಪಡಿಸುತ್ತಾರೆ. ಇಂಥ ಒಂದು ಆಶ್ವಾಸನೆ ಭಕ್ತಿಯಲ್ಲಿ ನಾವು ಅದನ್ನು ಅನುಭವಿಸಿದ್ದೇವೆ. ಪವಿತ್ರಾತ್ಮರಿಂದ ನಾವೆಲ್ಲರೂ ದೀಕ್ಷಾ ಸ್ನಾನ ಪಡೆದಿದ್ದೇವೆ. ದೀಕ್ಷಾ ಸ್ನಾನ ಪಡೆದ ನಾವೆಲ್ಲರೂ ಅವರ ಹಾದಿಯಲ್ಲಿ ಮುನ್ನಡೆಯಬೇಕಾದ ಒಂದು ಕರ್ತವ್ಯವು ನಮ್ಮೆಲ್ಲರಿಗೆ ಒಂದು ಸಾಧನೆಯಾಗಿದೆ. ಈ ಒಂದು ಸಾಧನೆಯನ್ನು ದೇವರು ಸುಗಮ ಮಾಡಲಿ. ಅವರ ಒಂದು ವಾಗ್ದಾನಗಳಲ್ಲಿ ನಾವು ಸದಾ ಪಾಲುಗಾರರಾಗಲಿ. ಪ್ರಭು ಯೇಸುವಿನ ಜೀವನದಲ್ಲಿ ಆ ಜೀವನಕ್ಕೋಸ್ಕರ ನಾವೆಲ್ಲರೂ ಸಾಕ್ಷಿಗಳಾಗಿ ಅವರು ನೀಡಿದಂತಹ ಶುಭ ಸಂದೇಶವನ್ನು ಎಲ್ಲೆಡೆ ನಾವು ಸಾರುವಂಥ ವ್ಯಕ್ತಿಗಳಾಗಲೆಂದು ಪ್ರಾರ್ಥಿಸುತ್ತಾ ದೇವರ ಮಹಿಮೆಗಾಗಿ, ದೇವರ ವರದಾನಕ್ಕಾಗಿ ನಾವೆಲ್ಲರೂ ತಲೆಬಾಗಿಸುವ. ಆಮೇನ್.